ಎಲ್ಲರಿಗೂ ನಮಸ್ಕಾರಗಳು ಶಿಕ್ಷಕ ಬಂಧುಗಳೇ. ಈ ವಿಡಿಯೋದಲ್ಲಿ ನಾವು ಹೊಸದಾಗಿ ಕರ್ನಾಟಕ ರಾಜ್ಯ ಶಿಕ್ಷಕರ ಕಲ್ಯಾಣ ನಿಧಿ ಇದರ ಸದಸ್ಯತ್ವವನ್ನು, ಆಜೀವ ಸದಸ್ಯತ್ವವನ್ನು ಆನ್ಲೈನ್ ಮೂಲಕ ಹೇಗೆ ಪಡ್ಕೊಳ್ಬೇಕು ಅನ್ನೋದನ್ನು ನೋಡೋಣ. ಮೊದಲಿಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಪ್ರೆಸ್ ಮಾಡಿ, ನೋಟಿಫಿಕೇಷನ್ಸಲ್ಲಿ ಆಲ್ ಸೆಲೆಕ್ಟ್ ಮಾಡಿಕೊಳ್ಳಿ. ನಾವು ಮಾಡೋ ವಿಡಿಯೋಗಳ ಅಪ್ಡೇಟ್ಸ್ ಪಡಿತಾ ಇರಿ. ಕರ್ನಾಟಕ ರಾಜ್ಯ ಶಿಕ್ಷಕರ ಕಲ್ಯಾಣ ನಿಧಿಯ ಆಜೀವ ಸದಸ್ಯತ್ವವನ್ನು ಪಡೆಯುವುದರ ಸಲುವಾಗಿ ಮೊದಲಿಗೆ ನಾವು ಕಂಪ್ಯೂಟರ್ ಅಥವಾ ಮೊಬೈಲ್ ಇದರಲ್ಲಿ ಯಾವುದಾದ್ರೊಂದು ಬ್ರೌಸರ್ ಓಪನ್ ಮಾಡ್ಕೋಬೇಕು. ಇಲ್ಲಿ ಸರ್ಚ್ ಆರ್ ಟೈಪ್ URLನಲ್ಲಿ ಟೈಪ್ ಮಾಡ್ಕೋಬೇಕು TBF ಅಂತ, ಟೀಚರ್ ಬೆನಿಫಿಟ್ ಫಂಡ್. ಸರ್ಚ್ ಕೊಡಿ. ಮೊದಲನೇ hyper link teacher benefit fund, ಇದ್ರ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ಇಲ್ಲಿ ಲೈಫ್ ಮೆಂಬರ್ಶಿಪ್ ಕಾರ್ಡ್ ಇದ್ರ ಮೇಲೆ ಕ್ಲಿಕ್ ಮಾಡಿ. ಟೀಚರ್ LMS login ಅಂತ ಕೇಳ್ತಾ ಇದೆ. ಇಲ್ಲಿ ಲಾಗಿನ್ ಆಗುವ ಮೊದಲು TBFಗೆ ನಾವು ರಿಜಿಸ್ಟ್ರೇಷನ್ ಆಗಬೇಕಾಗುತ್ತದೆ. ರಿಜಿಸ್ಟ್ರೇಷನ್ ಆಗುವುದರ ಸಲುವಾಗಿ ನ್ಯೂ ರಿಜಿಸ್ಟ್ರೇಷನ್ ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಇಲ್ಲಿ teachers without KGID number, teachers with KGID number ಅಂತ ಇದೆ. ವಿದೌಟ್ KGID number ಈ ಒಂದು ಆಪ್ಷನ್ ಮೂಲಕ ರಿಜಿಸ್ಟ್ರೇಷನ್ ಆಗಬೇಕಾಗತ್ತೆ. ಸೊ ಇಲ್ಲಿ ಮೊದಲಿಗೆ ಟೀಚರ್ ನೇಮನ್ನು ಎಂಟ್ರಿ ಮಾಡಬೇಕು. ಡೇಟ್ ಆಫ್ ಬರ್ತು ಮತ್ತು ಡೇಟ್ ಆಫ್ ಜಾಯ್ನಿಂಗನ್ನು ಹಾಕಿ ಕಂಟಿನ್ಯೂ ಈ ಬಟನ್ ಮೇಲೆ ಕ್ಲಿಕ್ ಮಾಡಬೇಕು. Mobile number, enter your mobile number. ಇಲ್ಲಿ ಶಿಕ್ಷಕರು ಮೊಬೈಲ್ ನಂಬರ್ ಎಂಟ್ರಿ ಮಾಡಬೇಕು. ಗೆಟ್ OTP ಮೇಲೆ ಕ್ಲಿಕ್ ಮಾಡಬೇಕು. OTP ನಮೂದಿಸಿದ ಮೇಲೆ ವ್ಯಾಲಿಡೇಟ್ ಮೇಲೆ ಕ್ಲಿಕ್ ಮಾಡಬೇಕು. OTP validated successfully ಅಂತ ಬರ್ತದೆ. ಈಗ ಪಾಸ್ವರ್ಡನ್ನು ಕ್ರಿಯೇಟ್ ಮಾಡಿಕೊಂಡು ಅದೇ ಪಾಸ್ವರ್ಡನ್ನು ರೀಟೈಪ್ ಮಾಡಿಕೊಂಡು ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಬೇಕು. ಪಾಸ್ವರ್ಡ್ ಯಾವ ಮಾದರಿಯಲ್ಲಿ ಇರಬೇಕು ಎನ್ನುವುದಕ್ಕೆ ಇಲ್ಲಿ ಕಾಣುತ್ತಿರುವ ಒಂದು ಮಾದರಿ ಅನುಸಾರ ಪಾಸ್ವರ್ಡ್ ಸೆಟ್ ಮಾಡಿಕೊಂಡು ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಬೇಕು.
ಸಬ್ಮಿಟ್ ಮಾಡಿದ ಮೇಲೆ ಸ್ಟೇಟಸ್ ಆಫ್ ಅಪ್ಲಿಕೇಶನ್ ವಿಂಡೋಗೆ ಬರ್ತಾ ಇದ್ದೇವೆ. ಈಗ LMS ಸಲುವಾಗಿ ಕ್ಲಿಕ್ here to apply ಈ ಒಂದು ನೀಲಿ ಕಲರ್ನ ಲಿಂಕ್ ಮೇಲೆ ಕ್ಲಿಕ್ ಮಾಡಬೇಕು. Application for LMS life membership card. ಇಲ್ಲಿ 6 ಟ್ಯಾಬ್ಗಳಿವೆ. 6 ಟ್ಯಾಬ್ ಕಂಪ್ಲೀಟ್ ಮಾಡಿದ ಮೇಲೆ KSTBF LMSಗೆ ಅಪ್ಲೈ ಮಾಡಿದಾಗುತ್ತೆ. ಮೊದಲಿಗೆ ಯೂಸರ್ ಇನ್ಸ್ಟ್ರಕ್ಷನ್ಸ್ಗಳಿವೆ. 8 ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದಾರೆ. ಇವುಗಳನ್ನು ಸರಿಯಾಗಿ ಓದಿಕೊಂಡು ನೆಕ್ಸ್ಟ್ ಈ ಒಂದು ಬಟನ್ ಮೇಲೆ ಕ್ಲಿಕ್ ಮಾಡಬೇಕು. ಪರ್ಸ್ನಲ್ ಇನ್ಫಾರ್ಮೇಷನ್ ಟ್ಯಾಬ್ಗೆ ಬಂದಿದ್ದೇವೆ. ಇದರಲ್ಲಿ ಶಿಕ್ಷಕರ ಒಂದು ಪರ್ಸ್ನಲ್ ಡೀಟೇಲ್ಸನ್ನು ಎಂಟ್ರಿ ಮಾಡಬೇಕು. ಪರ್ಮನೆಂಟ್ ಅಡ್ರೆಸ್ ಮತ್ತು ಕರೆಂಟ್ ಅಡ್ರೆಸ್ ಹಾಗೂ ಬ್ಯಾಂಕ್ ಡೀಟೇಲ್ಸ್, ಈ ಎಲ್ಲ ವಿವರಗಳನ್ನು ಎಂಟ್ರಿ ಮಾಡಿ ಇಲ್ಲಿ ಕಾಣುವಂಥ ಸೇವ್ ಡ್ರಾಫ್ಟ್ ಮೇಲೆ ಕ್ಲಿಕ್ ಮಾಡಬೇಕು. ಇನ್ಫಾರ್ಮೇಷನ್ ಸೇವ್ಡ್ ಸಕ್ಸಸ್ಫುಲಿ ಅಂತ ಬರ್ತದೆ. ಈಗ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಬೇಕು. ನೆಕ್ಸ್ಟ್ ಇಲ್ಲಿ ವರ್ಕಿಂಗ್ ಡೀಟೇಲ್ಸ್ ಇರುತ್ತೆ. ಶಿಕ್ಷಕರ ಒಂದು ಎಲ್ಲ ವರ್ಕಿಂಗ್ ಡೀಟೇಲ್ಸನ್ನು ಎಂಟ್ರಿ ಮಾಡಿ ಸೇವ್ ಡ್ರಾಫ್ಟ್ ಮೇಲೆ ಕ್ಲಿಕ್ ಮಾಡಬೇಕು. ಇನ್ಫಾರ್ಮೇಷನ್ ಸೇವ್ಡ್ ಸಕ್ಸಸ್ಫುಲಿ ಅಂತ ಬರ್ತದೆ. ಈಗ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಬೇಕು. ನೆಕ್ಸ್ಟಲ್ಲಿ ಡಿಪೆಂಡೆಂಟ್ ಡೀಟೇಲ್ಸ್ ಇದೆ. ಡಿಪೆಂಡೆಂಟ್ ಡೀಟೇಲ್ಸಲ್ಲಿ ಶಿಕ್ಷಕರ ಒಂದು ಕುಟುಂಬದಲ್ಲಿನ ಸದಸ್ಯರ ವಿವರಗಳನ್ನು, ಅಂದರೆ ಅವರ ಒಂದು ಸಂಬಂಧ, ಹೆಸರು ಮತ್ತು ಡೇಟ್ ಆಫ್ ಬರ್ತನ್ನು ಎಂಟ್ರಿ ಮಾಡಬೇಕಾಗತ್ತೆ. ಕುಟುಂಬದಲ್ಲಿನ ಎಲ್ಲ ಸದಸ್ಯರ ಅಂದರೆ ಡಿಪೆಂಡೆಂಟ್ ಡೀಟೇಲ್ಸನ್ನು ಎಂಟ್ರಿ ಮಾಡಿ ಕೊನೆಗೆ ಸೇವ್ ಡ್ರಾಫ್ಟ್ ಮೇಲೆ ಕ್ಲಿಕ್ ಮಾಡಬೇಕು. ಇನ್ಫಾರ್ಮೇಷನ್ ಸೇವ್ಡ್ ಸಕ್ಸಸ್ಫುಲಿ ಅಂತ ಬರ್ತದೆ. ಈಗ ನೆಕ್ಸ್ಟ್ ಬಟನ್ ಮೇಲೆ ಕ್ಲಿಕ್ ಮಾಡಬೇಕು. ಇಲ್ಲಿ ಡಾಕ್ಯುಮೆಂಟ್ಸನ್ನು ಅಪ್ಲೋಡ್ ಮಾಡುವಂಥ ಒಂದು ಟ್ಯಾಬ್ಗೆ ಬಂದಿದ್ದೇವೆ. LMS ಕಾರ್ಡ್ಗಾಗಿ ಅಪ್ಲೋಡ್ ಮಾಡಬೇಕಾದಂಥ ಡಾಕ್ಯುಮೆಂಟ್ಸಲ್ಲಿ ಮೊದಲಿಗೆ ಓಲ್ಡ್ LMS card, ಅಂದರೆ KSTBF ಆನ್ಲೈನ್ಗೂ ಮುಂಚೆ ಏನೊಂದು ಓಲ್ಡ್ MS card ಇತ್ತು ಅಂತ ಆ ಕಾರ್ಡನ್ನು ಶಿಕ್ಷಕರು ಅಪ್ಲೋಡ್ ಮಾಡಬೇಕಾಗತ್ತೆ. ಅದರ ಮತ್ತು ಫ್ರಂಟ್ ಮತ್ತು ಬ್ಯಾಕ್ ಕಾರ್ಡ್ನ ಫೋಟೋಗಳನ್ನು, ಆಮೇಲೆ ಶಿಕ್ಷಕರ photo, signature, HRMS payslip, ಆಮೇಲೆ signed copy of head master, ಈ ಒಂದು ಡಾಕ್ಯುಮೆಂಟ್ಸು ಅಪ್ಲೋಡ್ ಮಾಡಬೇಕಾಗತ್ತೆ. ಯಾವ ಡಾಕ್ಯುಮೆಂಟ್ಸು? ಮೊದಲಿಗೆ ಈಗ ಆಲ್ರೆಡಿ ಈ ಒಂದೇನು KSTBF ಆಫ್ಲೈನಲ್ಲಿ ಇದ್ದ ಸಮಯದಲ್ಲಿ ಯಾರೆಲ್ಲ ಶಿಕ್ಷಕರು ತಮ್ಮ ಆಜೀವ ಸದಸ್ಯತ್ವದ ಒಂದು ಕಾರ್ಡನ್ನು ಪಡ್ಕೊಂಡಿದ್ರೋ ಅವರು ಏನು ಮಾಡಬೇಕು, ಆ ಒಂದು ತಮ್ಮ ಹಳೆಯ ಒಂದು LMS ಕಾರ್ಡನ್ನ ID ಕಾರ್ಡನ್ನು ಅಪ್ಲೋಡ್ ಮಾಡಬೇಕಾಗತ್ತೆ ಅವರಿಗೆ ಇದು. ಆಮೇಲೆ ಹೊಸದಾಗಿ ಯಾರು ಮೆಂಬರ್ ಆಗ್ತಾಯಿದ್ದಾರೆ, ಲೈಫ್ ಟೈಮ್ ಮೆಂಬರು, ಅವ್ರು ಏನು ಮಾಡಬೇಕಾಗತ್ತೆ, ಇಲ್ಲಿ ನೀವು ಹಳೆ LMS ID card ಹೊಂದಿದ್ದೀರಾ ಏನಿದೆಯೋ ಇಲ್ಲಿ ನೋ ಸೆಲೆಕ್ಟ್ ಮಾಡ್ಕೋಬೇಕು. ನೆಕ್ಸ್ಟು ಎರಡನೇ ಒಂದು ಡಾಕ್ಯುಮೆಂಟು ಫೋಟೋ ಇದೆ, ಶಿಕ್ಷಕರ ಫೋಟೋವನ್ನು ಅಪ್ಲೋಡ್ ಮಾಡಬೇಕು. ಆಮೇಲೆ ಸಹಿ, ಶಿಕ್ಷಕರ ಸಹಿಯನ್ನು ಅಪ್ಲೋಡ್ ಮಾಡಬೇಕಾಗತ್ತೆ. ಆಮೇಲೆ HRMS pay ಸ್ಲಿಪ್ಪನ್ನು ಅಪ್ಲೋಡ್ ಮಾಡಬೇಕು. ಆಮೇಲೆ ಸಂಸ್ಥೆಯ ಮುಖ್ಯಸ್ಥರ ಪ್ರಮಾಣ ಪತ್ರ, ಈ ಎಲ್ಲ ಒಂದು ಡಾಕ್ಯುಮೆಂಟ್ಸನ್ನು ಅಪ್ಲೋಡ್ ಮಾಡಬೇಕಾಗತ್ತೆ. ಮತ್ತು ಅಪ್ಲೋಡ್ ಮಾಡ್ತಕ್ಕಂಥ ಒಂದು ಡಾಕ್ಯುಮೆಂಟು 250 KB ಒಳಗೆ ಇರಬೇಕು ಅದರ ಒಂದು ಸೈಜು. ಆಮೇಲೆ ಒಂದು PNG ಆಗಿರ್ಬೋದು, JPG ಆಗಿರ್ಬೋದು, PDF, ಯಾವುದೋ ಈ ಮೂರು ರೂಪದಲ್ಲಿ ಯಾವುದಾದ್ರೂ ಒಂದು ರೂಪದಲ್ಲಿ ನಾವು ಈ ಒಂದು ಫಾರ್ಮ್ಯಾಟ್ನಲ್ಲಿ ಡಾಕ್ಯುಮೆಂಟ್ಸನ್ನು ಅಪ್ಲೋಡ್ ಮಾಡಬೇಕಾಗತ್ತೆ. ಕೊನೆಗೆ ಇಲ್ಲಿ ಡಿಕ್ಲರೇಷನ್ ಇದೆ, ಅದನ್ನು ಸ್ಕ್ವೇರ್ ಬಾಕ್ಸನ್ನು ಎನೇಬಲ್ ಮಾಡಿಕೊಂಡು ಸೇವ್ ಡ್ರಾಫ್ಟ್ ಮೇಲೆ ಕ್ಲಿಕ್ ಮಾಡಬೇಕು. ಡಾಕ್ಯುಮೆಂಟ್ಸ್ ಎಲ್ಲ ಅಪ್ಲೋಡ್ ಮಾಡಿದ ಮೇಲೆ ಆ ಒಂದು ಡಾಕ್ಯುಮೆಂಟ್ನ ಮುಂದೆ ಇಲ್ಲಿ ಬ್ಲೂ ಕಲರಲ್ಲಿ ನಾವು ಅಪ್ಲೋಡ್ ಮಾಡಿರ್ತಕ್ಕಂಥ ಡಾಕ್ಯುಮೆಂಟ್ನ ಒಂದು ನೇಮ್ ಬ್ಲೂ ಕಲರಲ್ಲಿ ಬರ್ತದೆ. ಕೊನೆಗೆ ಸೇವ್ ಡ್ರಾಫ್ಟ್ ಈ ಒಂದು ಬಟನ್ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದಾಗ ಇನ್ಫಾರ್ಮೇಷನ್ ಸೇವ್ಡ್ ಸಕ್ಸಸ್ಫುಲಿ ಅಂತ ಬರ್ತದೆ. ಈಗ ನೆಕ್ಸ್ಟ್ ಬಟನ್ ಮೇಲೆ ಕ್ಲಿಕ್ ಮಾಡಬೇಕು. ಪೇಮೆಂಟ್ ಗೇಟ್ವೇಗೆ ಬರ್ತಾ ಇದ್ದೇವೆ. ಇಲ್ಲಿ transaction date, registration amount, order number, transaction ID ಮತ್ತು ಟ್ರಾನ್ಸಾಕ್ಷನ್ ಸ್ಟೇಟಸ್ ಅಂತ ಐತೆ. ಪೇ now ಈ ಒಂದು ಬಟನ್ ಮೇಲೆ ಕ್ಲಿಕ್ ಮಾಡಬೇಕು. ಪೇ ನೌಗೆ ಬಂದಾಗ ನಾವೀಗ ಒಂದು ಪೇಮೆಂಟ್ ಗೇಟ್ವೇಗೆ ಬರ್ತಾ ಇದ್ದೇವೆ. ಪೇಮೆಂಟ್ ಗೇಟ್ವೇದಲ್ಲಿ ನಾವೊಂದು ಡೆಬಿಟ್ ಕಾರ್ಡ್ ಮೂಲಕನೂ ಪೇಮೆಂಟ್ ಮಾಡ್ಬೋದಾಗಿದೆ ಮತ್ತು ಇಂಟರ್ನೆಟ್ ಬ್ಯಾಂಕಿಂಗ್ ಮೂಲಕನೂ ಪೇಮೆಂಟ್ ಮಾಡ್ಬೋದಾಗಿದೆ, ಅಥವಾ UPI ಅಂದರೆ ಗೂಗಲ್ ಪೇ, ಫೋನ್ಪೇ, ಪೇಟಿಎಮ್ ಮತ್ತು ಭಾರತ್ ಪೇ, ಇವು ಯಾವುದರಲ್ಲಿ ಒಂದು UPI ಮೂಲಕನೂ ನಾವು ಕೂಡ ಪೇಮೆಂಟ್ ಮಾಡ್ಬೋದಾಗಿದೆ. ಟ್ರಾನ್ಸಾಕ್ಷನ್ ಸ್ಟೇಟಸ್ನಲ್ಲಿ ಸಕ್ಸಸ್ ಬಂದ ನಂತರ ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಬೇಕು. ಈಗ ಪುನಃ ಒಂದು LMS ಅಪ್ಲಿಕೇಶನನ್ನು ಡ್ಯಾಶ್ಬೋರ್ಡ್ಗೆ ಬಂದಾಗ ಇಲ್ಲಿ ಟೇಬಲ್ನಲ್ಲಿ ಒಂದು ಕೊನೆಯ ಕಾಲಮ್ನಲ್ಲಿ ಆ್ಯಕ್ಷನ್ ಇದೆ. ಇಲ್ಲಿ ವ್ಯೂ ಇದರ ಮೇಲೆ ಕ್ಲಿಕ್ ಮಾಡಬೇಕು. ವ್ಯೂ ಮೇಲೆ ಕ್ಲಿಕ್ ಮಾಡಿದಾಗ ನಾವು ಆಜೀವ ಸದಸ್ಯತ್ವಕ್ಕಾಗಿ ಸಲ್ಲಿಸಿದ ಅಪ್ಲಿಕೇಶನ್ನ ಒಂದು PDF file open ಆಗುತ್ತದೆ.
ಇಲ್ಲಿ ಕೊನೆಗೆ ಕಾಣುವ ಪ್ರಿಂಟ್ ಬಟನ್ ಮೇಲೆ ಕ್ಲಿಕ್ ಮಾಡಬೇಕು. ಈ ಅಪ್ಲಿಕೇಶನ್ನ ಒಂದು ಪ್ರಿಂಟೌಟ್ ಕಾಪಿಯನ್ನು ಕೂಡ ತೆಗೆದುಕೊಳ್ಳಬಹುದಾಗಿದೆ. ನೆಕ್ಸ್ಟ್ ಏನಾಗುತ್ತೆ, ನಾವು ಅಪ್ಲೈ ಮಾಡಿರ್ತಕ್ಕಂಥ ಈ ಒಂದು LMSನ ಅಪ್ಲಿಕೇಶನ್ನು ನಮ್ಮ ಒಂದು BEO ಅಲ್ಲಿ ಫಾರ್ವರ್ಡ್ ಆಗುತ್ತೆ. ಅಲ್ಲಿ ಅವರು ಅದನ್ನು ಅಪ್ರೂವಲ್ ಕೊಡ್ತಾರೆ. ಅಲ್ಲಿಂದ ಡಿಸ್ಟಿಕ್ಕು, ಡಿಸ್ಟಿಕ್ನಿಂದ ಒಂದು ಸ್ಟೇಟ್ KSTBF ಆಫೀಸ್ಗೆ ಹೋಗುತ್ತೆ. ಅವರು ಅಪ್ರೂವಲ್ ಕೊಟ್ಟ ಮೇಲೆ ನಮ್ಮ ಒಂದು LMS card generate ಆಗುತ್ತದೆ. ಸೊ ಇದಿಷ್ಟು ಏನಪ್ಪ ಅಂತ ಕೇಳಿದರೆ, ಶಿಕ್ಷಕರು ಕರ್ನಾಟಕ ರಾಜ್ಯ ಶಿಕ್ಷಕರ ಕಲ್ಯಾಣ ನಿಧಿಯ ಒಂದು ಪೋರ್ಟಲ್ಗೆ ಲಾಗಿನ್ ಆಗಿ ತಮ್ಮ ಆಜೀವ ಸದಸ್ಯತ್ವವನ್ನು ಆನ್ಲೈನ್ ಮೂಲಕ ಹೇಗೆ ಪಡ್ಕೋಬೇಕು ಅನ್ನೋದನ್ನು ನೋಡಿದೆವು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಉಪಯುಕ್ತ ಅನಿಸಿದರೆ ಶೇರ್ ಮಾಡಿ ಮತ್ತು ಈ ರೀತಿ ವಿಡಿಯೋಗಳಿಗಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಪ್ರೆಸ್ ಮಾಡಿ, ನೋಟಿಫಿಕೇಷನ್ಸಲ್ಲಿ ಆಲ್ ಸೆಲೆಕ್ಟ್ ಮಾಡಿಕೊಳ್ಳಿ. ನಾವು ಮಾಡೋ ವಿಡಿಯೋಗಳ ಅಪ್ಡೇಟ್ಸ್ ಪಡಿತಾ ಇರಿ. Thanks for watching. ಧನ್ಯವಾದಗಳು. ವಂದೇ ಮಾತರಂ.